ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara. ನಾನು ನಿಮ್ಮ ಚೇತನ್. ದಾವಣಗೆರೆಯಲ್ಲಿ ಇಡೀ ಕನ್ನಡದ ಮಯವಾಗಿ ತುಂಬಿದೆ. 7 ಕಿಲೋಮೀಟರ್ ಉದ್ದದ ಕನ್ನಡ ಬಾವುಟವನ್ನು ಆಚರಿಸುವ ಮೂಲಕ ವಿಶ್ವ ದಾಖಲೆಯನ್ನೇ ಮಾಡಕ್ಕೆ ಹೊರಟಿದ್ದಾರೆ ನಮ್ಮ ಕನ್ನಡಿಗರು. ಹೌದು ಸ್ನೇಹಿತರೆ, ನಮ್ಮ ಕರ್ನಾಟಕ ಎಂಬ ಒಂದು ಕನ್ನಡ ಎಂಬ ಭಾಷೆಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತಿದ್ದಾರೆ ಅಂದರೆ ಅದು ದಾವಣಗೆರೆಯಲ್ಲಿ ನಡೆದಂಥ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಡೆದಂಥ ಆ ಕಾರ್ಯಕ್ರಮವೇ ಒಂದು ಸಾಕ್ಷಿ. ಈ ಕನ್ನಡ ಎಂಬಂಥ ಪದಗಳು ಒಂದಿಷ್ಟು ಕನ್ನಡಿಗರು ಮಾತ್ರ ಆಚರಣೆಗೆ ಬರ್ತಿದ್ದಾರೆ. ಆದರೆ ಇನ್ನೊಂದಿಷ್ಟು ಕನ್ನಡವನ್ನು ರಾಜಕೀಯ ಪಕ್ಷಗಳಾಗ್ಬೋದು, ಯಾಕೆ ಇವನ್ನ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಿದ್ಯಾ, ಕನ್ನಡಿಗರಿಗೆ ಎಲ್ಲೋ ಒಂದ್ ಕಡೆ ಮೋಸ ಆಗ್ತಿದ್ಯಾ ಒಂದಿಷ್ಟು ಕಾಣ್ತಿದೆ. ಅದಕ್ಕೆ ಉದಾಹರಣೆಯಾಗಿ ನಿನ್ನೆ ನಡೆದಂಥ ಉಡುಪಿಯಲ್ಲಿ ಏನ್ ನರೇಂದ್ರ ಮೋದಿ ಅವರು ಒಂದು ಕಾರ್ಯಕ್ರಮ ಬಂದಿರ್ತಾರೆ, ಆ ಕಾರ್ಯಕ್ರಮದ ಹಿಂಬದಿಯಲ್ಲಿದ್ದಂಥ ಬ್ಯಾನರಲ್ಲಿ ಒಂದೂ ಸಹ ಕನ್ನಡ ಇಲ್ಲ ಎಂದು ಅಲ್ಲಿರುವಂಥ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಯಾಕಂದ್ರೆ ಅಲ್ಲಿರುವಂಥ ಕನ್ನಡದ ಕರ್ನಾಟಕದ ಒಂದು ಉಡುಪಿಯ ಒಂದು ಜಿಲ್ಲೆಯಲ್ಲಿ ಕನ್ನಡವೇ ಇಲ್ಲವಾದರೆ ಇನ್ನೇನು ಕನ್ನಡ ಉಳಿಯುವಂಥ ಸ್ಥಿತಿ ಆಗುತ್ತದೆ. ಇದು ಎಲ್ಲರೂ ಸಹ ಆಕ್ರೋಶ ಮಾಡುತ್ತಿದ್ದಾರೆ. ಯಾಕಂದ್ರೆ ರಾಜಕೀಯ ಪಕ್ಷಗಳೇ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಿದ್ಯಾ, ಕನ್ನಡವನ್ನು ಇಲ್ಲವಾಗಿಸುವಂತ ಪ್ರಯತ್ನ ಮಾಡ್ತಿದ್ಯಾ ಅಂತ ಒಂದಿಷ್ಟು ಮಾಹಿತಿಗಳು ಸಹ ಜನರ ಆಕ್ರೋಶಕ್ಕೆ ಇದು ಗುರಿ ಮಾಡಿಕೊಟ್ಟಿದೆ. ಎಲ್ಲೇ ಹೋಗ್ಲಿ, ಒಟ್ಟಿನಲ್ಲಿ ಕನ್ನಡ ಎಂಬುದು, ಕನ್ನಡತನ ಎಂಬುದು ಕನ್ನಡಿಗರಿಗೆ ದಕ್ಕಿಸಿಕೊಡುವಂತ ಪ್ರಯತ್ನ ಮಾಡಬೇಕು. ರಾಜಕೀಯ ಪಕ್ಷಗಳಾಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು, ಇಲ್ಲೇ ಇದ್ದಂಥ ಎಷ್ಟೋ ರಾಜಕಾರಣಿಗಳು ಬೆಳೆದು ಕನ್ನಡವನ್ನು ಉಳಿಸುವಂತ ಪ್ರಯತ್ನ ಮಾಡದೇ ಇರುವುದು ಒಂದು ದುರ್ದೈವ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಕನ್ನಡಿಗರಿಗೆ ಒಂದು ಪ್ರಾಧಾನ್ಯತೆ ನೀಡಿ ಕನ್ನಡವನ್ನು ಉಳಿಸುವಂತ ಪ್ರಯತ್ನ ನಾವು ಮಾಡಬೇಕಾಗಿದೆ. ಎಲ್ಲೋ ಒಂದು ಕಡೆ ನೋಡ್ತಾ ಹೋದ್ರೆ ಬರೀ ಕನ್ನಡ ಹೋರಾಟಗಾರರು ಮಾತ್ರ ಕನ್ನಡವನ್ನು ಉಳಿಸೋಕೆ ಹೋಗ್ತಿದ್ರೆ, ಇನ್ನ 70% ಜನರು ಕನ್ನಡವನ್ನೇ ಮರೆತು ಬಿಟ್ಟಿದ್ದಾರೆ, ಕನ್ನಡವನ್ನೇ ಮಾತನಾಡುವುದೇ ಬಿಟ್ಟಿದ್ದಾರೆ. ಇಲ್ಲಿರುವಂತ ಕನ್ನಡಿಗರೇ ಕನ್ನಡವನ್ನು ಒಂದಿಷ್ಟು ದಬ್ಬಾಳಿಕೆ ಮಾಡ್ತಿದ್ದಾರೆ ಎಂದು ಒಂದಿಷ್ಟು ಜನರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲೇ ಹೋಗಲಿ ಕನ್ನಡವನ್ನು ಮಾತ್ರ ಮರೆಯದಿರಿ ಅಂತ ಒಂದಿಷ್ಟು ನಮ್ಮ ಸುದ್ದಿ ವಿಚಾರದ ಪ್ರಮುಖ ಉದ್ದೇಶವಾಗಿದೆ. ಒಟ್ಟಿನಲ್ಲಿ ಕನ್ನಡವನ್ನು ಬೆಳೆಸುವಂಥದ್ದಾಗಲಿ ಎಂಬುದೇ ನಮ್ಮ ಸುದ್ದಿ ವಿಚಾರದ ಪ್ರಮುಖವಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.